ನೈಋತ್ಯ ಪದವೀಧರರ ಕ್ಷೇತ್ರಕ್ಕೆ ಎಸ್ಪಿ ದಿನೇಶ್ ಹಾಗೂ ಕೆಪಿಸಿಸಿ ವಕ್ತಾರ Aynuru Manjunath ಅವರ ನಡುವಿನ ಮಾತಿನ ಸಮರ ಯಥಾರೀತಿ ಮುಂದುವರೆದಿದೆ. ಆಯನೂರ್ ಹೇಳಿದ್ದ ಜ್ಯೋತಿಷಿ ಅವರ ಕಚೇರಿಯಲ್ಲಿರುವ ಫ್ಲೆಕ್ಸ್ನಲ್ಲಿರುವ ಫೋಟೋಗಳ ಬಗ್ಗೆ, ಕೆಪಿಸಿಸಿಯಿಂದ ಚುನಾವಣೆಗೆ ಶಿಫಾರಸು ಆಗಿರುವ ಪತ್ರಗಳ ಬಗ್ಗೆ ಕಾಂಗ್ರೆಸ್ ಮುಖಂಡ ಎಸ್ಪಿ ದಿನೇಶ್ ಮಾತನಾಡಿದ್ರು. Aynuru Manjunath ಅವರೇ, ನಾನೇ ನೈಋತ್ಯ ಪದವೀಧರರ ಕ್ಷೇತ್ರಕ್ಕೆ ಅಭ್ಯರ್ಥಿ ಎಂಬ ಹೇಳಿಕೆ ವಿಡಂಬನಾತ್ಮಕವಾದದ್ದು.
ಬಹುಶಃ
ಯಾಕೆಂದ್ರೆ ಕೆಪಿಸಿಸಿಯು ಎಐಸಿಸಿಗೆ ಬರೆದ ಪತ್ರದಲ್ಲಿ ನನ್ನ ಹೆಸರೇ ಮೊದಲಿದೆ, ಇಬ್ಬರ ಹೆಸರನ್ನ ಸೂಚಿಸಲಾಗಿದೆ, ಅದರಲ್ಲಿ ನನ್ನ ಹೆಸರೇ ಮೊದಲಿನಲ್ಲಿದೆ ಎಂದಿದ್ದಾರೆ. ಗುರುಬಲ ಮತ್ತು ಕುರುಬಲದ ಬಗ್ಗೆ ಮಾತನಾಡಿದ ಎಸ್ಪಿ ದಿನೇಶ್, ಗ್ರಾಮೀಣ ಭಾಷೆಯಲ್ಲಿ ಕುರ ಎಂದರೆ ಗಾಯ, ಅದನ್ನ ಆಯನೂರ್ ಬಗ್ಗಿ ನೋಡಲು ಯಾಕೆ ಬಂದಿದ್ದಾರೆ ಎಂದು ಪ್ರಶ್ನಿಸಿದ್ರು.
ನಾನು ವಿಶ್ವವಿದ್ಯಾನಿಲಯ ಮಟ್ಟದಲ್ಲಿ ಸೆನೆಟ್ ಸಿಂಡಿಕೇಟ್ ಸದಸ್ಯರಾದವನು. ಅವರು ರಾಜ್ಯ ವಿಧಾನ ಪರಿಷತ್ತಲ್ಲಿದ್ದವರು. ಆ ಸಂದರ್ಭದಿಂದ ಸಮಸ್ಯೆಗಳು ವಿಶ್ವವಿದ್ಯಾಲಯದಲ್ಲಿ ಶುರುವಾಗಿದೆ. ಆಮೇಲೆ ಅಭ್ಯರ್ಥಿ ನಾನೇ ಅನ್ನೋ ವಿಚಾರವಾಗಿ ನನಗೆ ತಮಗೆಲ್ಲ ಒಂದು ಕೆ ಪಿ ಸಿ ಸಿಯ ಒಂದು ಪತ್ರವನ್ನು ನಾನು ನೀಡೋದಕ್ಕೆ ಬಯಸ್ತೇನೆ. ನನಗೆ ಯಾರೋ ಗಮನಕ್ಕೆ ತಂದರು, ಅವರು ಕೆ ಪಿ ಸಿ ಸಿಯ ವಕ್ತಾರರು. ನನಗೆ ಮೊನ್ನೆ ದಿನ ಒಬ್ಬ ಸ್ನೇಹಿತರು ಫೋನ್ ಮಾಡಿ ನನಗೆ ಹೇಳಿದರು, ನಾನು ಅಭ್ಯರ್ಥಿ, ಮತ್ತಾರನ್ನ ರೆಕಮೆಂಡ್ ಮಾಡಿದಾರೋ ಗೊತ್ತಿಲ್ಲ ಅಂತ. ಬಹುಶಃ ಕೆ ಪಿ ಸಿ ಸಿಯ ವಕ್ತಾರರೊಬ್ಬರು ಬಾಯಲ್ಲಿ ಕೆ ಪಿ ಸಿ ಸಿ ಬರೆದಿರ್ತಕ್ಕಂಥ ಲೆಟರ್ಗಳ ಮಾಹಿತಿನೇ ಗೊತ್ತಿಲ್ಲ ಅಂತಂದರೆ ಆಶ್ಚರ್ಯನೂ ಆಗುತ್ತೆ. ಬಹುಶಃ ಆ ಥರದ ಆಶ್ಚರ್ಯದ ಮಾತುಗಳನ್ನು ಆಡಿದ್ದಾರೆ ಅನ್ನೋ ಮಾತನ್ನು ನಾನು ಕೆಲವು ಸ್ನೇಹಿತರಿಂದ ಕೇಳ್ಪಟ್ಟೆ. ಅದಕ್ಕಾಗಿ ಕೆ ಪಿ ಸಿ ಸಿಯವರು ನಮಗೆ ಕಳಿಸಿರ್ತಕ್ಕಂಥ ಪತ್ರದ ಪ್ರತಿಯನ್ನು ನಿಮಗೆ ಕೊಡ್ತಾ ಇದ್ದೇನೆ. ಇಬ್ಬರ ಹೆಸರನ್ನು ಅದರಲ್ಲಿ ಪ್ರಸ್ತಾಪ ಮಾಡಿ ಎ ಐ ಸಿ ಸಿಗೆ ಈಗಾಗಲೇ ರೆಕಮೆಂಡ್ ಮಾಡಿದ್ದಾರೆ.
ಯಾರು
ನನ್ನ ಹೆಸರಿದೆ, ನಿಮಗೆ ಪತ್ರ ಕೊಡ್ತಾ ಇದ್ದೀನಿ. ಎಸ್ ಪಿ ದಿನೇಶ್ ಅಂತೇಳಿ ನನ್ನದೇ ಮೊದಲ ಹೆಸರನ್ನು ಅಲ್ಲಿ ಕಳಿಸಿದ್ದಾರೆ.
ಎಸ್ ಪಿ ದಿನೇಶ್
ಹಾಗಾಗಿ ನನಗೆ ನನ್ನದೇ ಆದಂತಹ ನನ್ನ ನಾಯಕರುಗಳ ಒಂದು ನಿರ್ದೇಶನ ಕೂಡ ಇದೆ, ಸಂಪೂರ್ಣವಾಗಿ ತಯಾರಿಯನ್ನು ಮಾಡ್ಕೋ. ನಾನು ಆ ನಿಟ್ಟಿನಲ್ಲಿ ತಯಾರಿಯನ್ನು ಮಾಡ್ಕೋತಾ ಇದ್ದೇನೆ. ಆ ಪತ್ರದಲ್ಲಿ ಕೂಡ ಸ್ಪಷ್ಟವಾಗಿದೆ, ನೀವು ಕ್ಷೇತ್ರದ ಏನು ಆರು ಜಿಲ್ಲೆ ವ್ಯಾಪ್ತಿ ಇದೆ ಅಲ್ಲೆಲ್ಲ ಕಡೆ ಓಡಾಡಿ ನೀವು ತಯಾರಿಯನ್ನು ಮಾಡ್ಕೊಳ್ಳಿ ಅನ್ನತಕ್ಕಂಥ ಒಂದು ಸ್ಪಷ್ಟ ನಿರ್ದೇಶನವನ್ನು ಪತ್ರದಲ್ಲಿ ಕೊಟ್ಟಿದ್ದಾರೆ.
ಸರ್, Aynuru Manjunath ಅವ್ರು ಏನ್ ಹೇಳಿದಾರೆ ಅಂದ್ರೆ, Aynuru Manjunath ಏನ್ ಹೇಳಿದಾರೆ
ನೋಡಿದ್ರೆ ತಯಾರಿ ಅಂತೀರಾ, ನೀವು ನೋಡಿದ್ರೆ ತಯಾರಿ ಅಂತೀರಾ,
ಒಬ್ರೊಬ್ರು
ದಿನೇಶ್ ಸರ್, Aynuru Manjunath ಏನ್ ಹೇಳಿದಾರೆ ಅಂದ್ರೆ, ನೀವು ಅವ್ರ ಪರವಾಗಿ ಕೆಲಸ ಮಾಡ್ತೀರಾ, ಅವ್ರು ಚುನಾವಣೆ ನಿಲ್ತಾರೆ ಅಂತ ಹೇಳಿದ್ದಾರೆ.
ನೀವು ನೋಡಿದ್ರೆ ತಯಾರಿ ಅಂತೀರಾ. ಅಲ್ಲ, ಅದೇ ಹೇಳಿದ್ದು, ನೀವು ತಯಾರಿ ಮಾಡ್ತೀನಿ ಅಂತೀರಾ, ಅವ್ರು ನೋಡಿ ಏಜೆಂಟ್ ಆಗಿ ನಿಲ್ತಾರೆ.
ಯಾರು
ಏನ್ ಕತೆ ನಿಮ್ದು ಅಂತ?
ಒಂದು ಸಾರಿ ಅಲ್ಲ ಒಂದು ಸಾರಿ ಅವರಿಗೆ ಎಲೆಕ್ಷನ್ ಏಜೆಂಟ್ ಆಗಿ ಎರಡು ಸಾವಿರದ ನಾಲ್ಕರಲ್ಲಿ ಕೆಲಸ ಮಾಡಿದ್ದೆ.
ಗುರುಬಲ ಗುರುಬಲ ಅಂತ.
ಆ ಕೆಲಸ ಮಾಡಿದ್ದು ನನ್ನನ್ನು ಗೆಲ್ಸಕ್ಕೆ ಮಾಡಿದ್ರು ಸೋಲ್ಸಕ್ಕೆ ಮಾಡಿದ್ರು ಅನ್ನತಕ್ಕಂಥ ಮಾತನ್ನು ನಿಮ್ಮ ಪತ್ರಕರ್ತರು ಎದುರುಗಡೆ ಹೇಳಿದ್ದಾರೆ. ಪ್ರಾಮಾಣಿಕವಾಗಿ ಕೆಲಸ ಮಾಡಿದವ್ರನ್ನೇ ಅನುಮಾನ ಪಟ್ಟು ಇಪ್ಪತ್ತು ವರ್ಷದ ನಂತರ ನೆನಪು ಮಾಡ್ಕೊಂಡು ಹೇಳೋ ಅಂಥವ್ರ ಬಗ್ಗೆ ನಾನು ಕೆಲಸ ಮಾಡೋ ಮನಸ್ಥಿತಿ ಬರುತ್ತಾ ಅನ್ನೋದನ್ನು ತಾವೇ ಯೋಚನೆ ಮಾಡಬೇಕು.
ಅವ್ರು ಹೇಳಿದ್ದಾರೆ, ನನ್ನ ಪರವಾಗಿ ಅವ್ರು ಕೆಲಸ ಮಾಡ್ತಾರೆ, ನನ್ನ ಪರವಾಗಿ ಮತ ಕೇಳ್ತಾರೆ, ನಾನು ಚುನಾವಣೆ ನಿಲ್ತಾ ಇದ್ದೀನಿ, ನಾನು ಆಗ್ಲೇ ಅಭ್ಯರ್ಥಿ.
ನಾನೇ ಅಭ್ಯರ್ಥಿ, ಬನ್ನಿ ಬನ್ನಿ, ನಾನೇ ಅಭ್ಯರ್ಥಿ.
ನಾನು
ಪಕ್ಷ ನನ್ನನ್ನು ಗುರುತಿಸುತ್ತೆ. ಪಕ್ಷದ ನಿಷ್ಠೆ ಇರುವಂಥವ್ರು ಪಕ್ಷ ಗುರುತಿಸ್ತಕ್ಕಂಥ ಅಭ್ಯರ್ಥಿಯನ್ನು ಘೋಷಣೆ ಮಾಡ್ತಕ್ಕಂಥ ಅಭ್ಯರ್ಥಿಯ ಪರವಾಗಿ ಕೆಲಸವನ್ನು ಮಾಡಬೇಕು.
ಜ್ಯೋತಿಷ್ಯ ಹೇಳ್ತೀರಾ ಅಂತ ಹೇಳಿದ್ರು.
ಯಾವುದು
ಜ್ಯೋತಿಷ್ಯ ಜ್ಯೋತಿಷ್ಯ ಹೆಂಗೆ ಅನ್ಸುತ್ತೆ ಏನೋ.
ನಿಮಗೆ ಗುರುಬಲ ಇದೆ ಅಂತ ಹೇಳಿದ್ದಾರೆ ಸರ್.
ಏನು?
ಗುರುಬಲ ಇದೆ ನಿಮಗೆ ಅಂತ.
ಬಹುಶಃ ತಮಗೆಲ್ಲರಿಗೂ ಗೊತ್ತಿದೆ, ಕುರ ಅಂದ್ರೇನು?
ಎರಡೆರಡು ಮೂರು ಮೂರು ಅವತಾರ ಕೊಡುತ್ತೆ.
ಅಲ್ಲ, ಸಾಮಾನ್ಯವಾಗಿ ನಮ್ಮ ಗ್ರಾಮೀಣ ಭಾಷೆಯಲ್ಲಿ ಕುರ ಅಂದರೆ ಗಾಯ. ಎಲ್ಲಾಗತ್ತದು, ಯಾವ ಜಾಗದಲ್ಲಾಗತ್ತೆ? ಅದನ್ನ ಯಾಕೆ ಅವ್ರು ಬಗ್ ನೋಡಕ್ಕೆ ಬಂದಿದ್ರೋ ಗೊತ್ತಿಲ್ಲ ನನಗೆ. ಹಾಂ, ನನಗಾಗಿರೋ ಕುರನ ಅವ್ರು ಯಾಕೆ ಬಗ್ ನೋಡಕ್ಕೆ ಬಂದಿದ್ರೋ ಗೊತ್ತಿಲ್ಲ. ಕೆ ಪಿ ಸಿ ಸಿ ವಕ್ತಾರರಾಗಿ ಕೆ ಪಿ ಸಿ ಸಿಯ ಕೆಲಸಗಳನ್ನು, ಕೆ ಪಿ ಸಿ ಸಿ ಕೊಟ್ಟಂಥ ಕೆಲಸಗಳನ್ನು, ಸರ್ಕಾರದ ಕೆಲಸಗಳನ್ನು ಮಾಡ್ತಕ್ಕಂಥದ್ದು ಅವರ ಧರ್ಮ. ಪಕ್ಷದಲ್ಲೇ ಇದ್ಕೊಂಡು ಪಕ್ಷದ ಮತ್ತೋರ್ವ ಆಕಾಂಕ್ಷಿಗಳ ಬಗ್ಗೆ ಟೀಕೆ ಟಿಪ್ಪಣಿಗಳನ್ನು ಮಾಡ್ತಕ್ಕಂಥದ್ದು ಅವರ ವಯಸ್ಸಿಗೆ, ಘನತೆಗೆ ಗೌರವವನ್ನು ತರಲ್ಲ ಅನ್ನತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಚ್ಛೆ.
ಇದ್ರ ಬಗ್ಗೆ ಏನಾದ್ರು ದೂರ ಏನಾದ್ರು ಕೊಡ್ತೀರಾ ಕೆ ಪಿ ಸಿ ಸಿ ಇದ್ರ ಬಗ್ಗೆ ಇದ್ರ ಬಗ್ಗೆ ದೂರ ಏನಾದ್ರು ಕೊಡೋದು?
ಯಾವುದ್ರ ಬಗ್ಗೆ ಅಂಥ ದೊಡ್ಡ ಮಟ್ಟಕ್ಕೆ ನಾನು ತೊಗೊಂಡೋಗಲ್ಲ, ಅಂಥ ದೊಡ್ಡ ಮಟ್ಟಕ್ಕೆ ತೊಗೊಂಡು
ಸರ್, ಯೋಗೇಶ್ ಅವ್ರಿಗೂ ಕೂಡ who is ಅಂತ ಕೇಳಿದ್ದಾರೆ ಸರ್.
ಯಾರು?
ಯೋಗೇಶ್ ಅವರಿಗೆ who is ಅಂತ ಕೂಡ ಕೇಳಿದ್ದಾರೆ.
ಹ್ಞೂ ಹ್ಞೂ ಬಹುಶಃ ಏನಾಗಿರುತ್ತೆ, ಕನ್ಫ್ಯೂಷನ್ ಇರಬೇಕು. ಈಗ ಜೆ ಡಿ ಎಸ್ ಅಲ್ಲಿ ಒಬ್ಬರು ನಾಯಕರು ಯೋಗೀಶ್ ಅಂತಿದ್ದಾರೆ, ಅವ್ರು ಮೊನ್ನೆ ಜೆ ಡಿ ಎಸ್ ಇಂದ ಬಂದಿದ್ದಾರೆ. ಹಾಗಾಗಿ ಯಾವ ಪಕ್ಷದ ಯೋಗೀಶ್ ಬಗ್ಗೆ ನೀವುಗಳು ಕೇಳಿದಿರಿ ಅಂತೇಳಿ ಕನ್ಫ್ಯೂಷನ್ ಇರಬೇಕು, ಅಥವಾ ವಯೋಸಹಜವಾಗಿ ಮರುವಿರಬೇಕು. ಈಗ ಸಹಜವಾಗಿ ಆ ವಯಸ್ಸಿಗೆ ಹೋದರೆ ನಮಗಳು ಕೂಡ ಸ್ವಲ್ಪ ಮರುವು ಅನ್ನೋದು ಬರುತ್ತೆ. ಏಕೆಂದರೆ ಕಳೆದ ಫೆಬ್ರವರಿಯಿಂದ ಇಲ್ಲಿಗೆ ಮೂರನೇ ಪಕ್ಷ. ಹಾಗಾಗಿ ಯಾವ ಯೋಗೀಶ್ ಬಗ್ಗೆ ನೀವು ಕೇಳಿದಿರಿ ಅನ್ನೋದ್ರ ಬಗ್ಗೆ ಅವ್ರಿಗೆ ಕನ್ಫ್ಯೂಷನಲ್ಲಿ ಕೇಳಿರ್ಬೋದು.
ಅಷ್ಟೊಂದು ವಯಸ್ಸಾಗಿದೆ ಅಷ್ಟೊಂದು ವಯಸ್ಸಾಗಿದೆ
ಆ ಅಲ್ಲಲ್ಲ, ಕೇಳಿದ ಆ ವಯಸ್ಸಿಗೆ ಬಂದರೆ ನಮಗೂ ಮರುವು ಬರುತ್ತೆ ಅಂತ ನಾನು ಹೇಳಿದೆ.
ಅವ್ರಿಗೆ ಅಷ್ಟೊಂದು ವಯಸ್ಸಾಗಿದೆ ಅಂತ.
ಗೊತ್ತಿಲ್ಲ, ಅದನ್ನು ಅವರಿಗೆ ಕೇಳಬೇಕು ನೀವು. ಯಾಕೆಂತಂದರೆ ಅವರ ಮಾತಲ್ಲಿ ಹುಯಿ ಸಿಹಿ ಅಂತ ಅವ್ರು ಕೇಳಿದಂಥ ಸಂದರ್ಭದಲ್ಲಿ ಪತ್ರಕರ್ತರು ತುಂಬ ಚೆನ್ನಾಗಿ ಕೇಳಿದ್ದಾರೆ. ಎಲ್ಲರನ್ನೂ ಫೋಟೋಗಳು ಹಾಕಿ ನೀವು ಯಾಕೆ ಯೋಗೀಶ್ ಅವ್ರದ್ದು ದಿನೇಶ್ ಅವ್ರದ್ದು ಹಾಕಿಲ್ಲ ಅನ್ನತಕ್ಕಂಥ ಪ್ರಶ್ನೆಯನ್ನು ಕೇಳಿದ್ದಾರೆ. ಅವಾಗ ಹೌದಾ, ನಾನು ಮರ್ತಿರಬೇಕು ನೋಡೋಣ ಅಂತ ಅವರೇ ಹೇಳಿದ್ದಾರೆ. ನಾನು ಹೇಳಿರೋದಲ್ಲ, ಮರ್ತಿರಬೇಕು ನೋಡೋಣ ಅಂತ ಅವರೇ ಹೇಳಿದ್ದಾರೆ. ಮರ್ತಿರಬೇಕು ಅಂತಂದರೆ ಮರೆವು ಸಹಜವಾಗಿರ್ತಕ್ಕಂಥದ್ದು, ಮನುಷ್ಯಗಿರ್ತಕ್ಕಂಥ ಸಹಜವಾದಂಥ ಒಂದಿದು ಅವ್ರಿಗಿರಬೇಕು, ಹಾಗಾಗಿ ಮರ್ತಿರಬೇಕು. ಇದು ನೋಡೋಣ. ಸಿಂಗ್ಜಿ, ನಾನು ಆರೋಪವನ್ನು ಮಾಡಲಿಲ್ಲ. ಪ್ರಶ್ನೆ ಅಲ್ಲಲ್ಲ, ಒಂದು ನಿಮಿಷ. ನೀವು ಪತ್ರಕರ್ತರು ಅವರೇನೋ ಮಾತಾಡಿದ್ದಾರೆ ಅಂತ ಕೇಳಿದ ಪ್ರಶ್ನೆಗಳಿಗೆ ಉತ್ತರ ಕೊಡ್ತಾ ಇದ್ದೀನಿ. ಉತ್ತರ ಕೊಡಬೇಕಾದ ನನ್ನ ಧರ್ಮ. ಉತ್ತರ ಕೊಡದೇ ಇದ್ರೆ ನೀವೇನು ಹೇಳ್ತೀರಿ? ಪತ್ರಕರ್ತರು ಕೇಳಿದ ಪ್ರಶ್ನೆಗಳಿಗೆ ಸಮಂಜಸ ಉತ್ತರವನ್ನು ದಿನೇಶ್ ಅವರು ನೀಡಲಿಲ್ಲ ಅಂತ. ಉತ್ತರ ಸ್ಪಷ್ಟವಾಗೇ ನೀಡಿದ್ದೀನಿ, ಸ್ಪಷ್ಟತೆ ಇದೆ, ಅದರಲ್ಲಿ ಯಾವ ಅನುಮಾನನೂ ಇಲ್ಲ. ಪಕ್ಷ ಇತ್ತೀಚೆಗೆ ನಡೆದಂತಹ ಬೆಳವಣಿಗೆಗಳಲ್ಲಿ ಅಲ್ಲಿ ಎ I C ಸಿಗೆ ಕೆ ಪಿ ಸಿ ಸಿ ಅಧ್ಯಕ್ಷರು ರೆಕಮೆಂಡ್ ಮಾಡಿ ಕಳಿಸಿರೋದ್ರಲ್ಲಿ ಇಬ್ಬರ ಹೆಸರಿದೆ. ಆ ಇಬ್ಬರ ಹೆಸರು ಇನ್ನೊಂದು ಯಾರ್ದು ಗೊತ್ತಿಲ್ಲ ಅಂತೇಳಿ ಕೆ ಪಿ ಸಿ ಸಿ ವಕ್ತಾರರಾಗಿ ಅವ್ರು ಹೇಳಿದ್ದಾರೆ. ಪತ್ರದಲ್ಲಿದೆ, ಯಾಕೆಂದರೆ ಪತ್ರ ಪ ಬಹುಶಃ ಎಸ್, ಹೌದು, ನಾವು ಕೂಡ ವಾಟ್ಸಪ್ಪಲ್ಲಿ ಹಾಕಿದ್ದೀವಿ, Facebook ಲ್ಲಿ ಹಾಕಿದ್ದೀವಿ. ಅದು ಪ್ರಚಾರದ ಒಂದು
ಕೊರತೆ.
ಒಂದು ಪ್ರಕ್ರಿಯೆ ಒಳಗೆ ಅದು ಒಂದು, ಅದನ್ನು ನಾವು ಹಾಕಿದ್ವಿ. ರೆಕಮೆಂಡೇಶನ್ ಆಗಿರೋದೇ ಹೌದು. ರೆಕಮೆಂಡೇಶನ್ ಆದಂಥ ಸಂದರ್ಭದಲ್ಲಿ ಇನ್ನೊಬ್ಬರ ಹೆಸರನ್ನು ಹೇಳೋದಕ್ಕೆ ಅದು ಪಕ್ಷದ ಒಬ್ಬ ವಕ್ತಾರರಾಗಿ ತಪ್ಪಂತೇಳಿ ನಾನು ಭಾವಿಸ್ಲಿಲ್ಲ. ನಂದಂತೂ ಹೋಗಿದೆ, ಇನ್ನೊಂದು ಯಾರ್ದು ಹೋಗಿದೆಯೋ ಗೊತ್ತಿಲ್ಲ ಅನ್ನೋಂತಕ್ಕಂಥ ಒಂದು ಅದನ್ನು ನೀವೇ ಹೇಳ್ಬೇಕು ಎಂಥ ಉತ್ತರ ಅದು ಅಂತೇಳಿ. ಹಾಂ, ಆ ಥರದ ಉತ್ತರ ಒಬ್ಬ ವಕ್ತಾರರಾಗಿ ಆ ಸ್ಥಾನದಲ್ಲಿ ಅದು ಬಹುಶಃ ಸಲ್ಲ ಅಂತೇಳಿ ನನ್ನ ಭಾವನೆ. ಹಾಗಾಗಿ ಇವತ್ತೆಲ್ಲರಿಗೂ ಕೂಡ ನಾನು ರೆಕಮೆಂಡೇಶನ್ ಆಗಿ ಹೋಗಿರ್ತಕ್ಕಂಥ ಪತ್ರದ ಕಾಪಿಯನ್ನು ಕೊಟ್ಟಿದ್ದೀನಿ. ಇನ್ನೊಂದು ಗೌರವಾನ್ವಿತ ಪತ್ರಕರ್ತರಲ್ಲಿ ವಿನಂತಿಸ್ತೀನಿ, ಅದರಲ್ಲಿ ಮೊದಲನೇ ಹೆಸರೇ ನಂದಿದೆ, ಮೊದಲನೇ ಹೆಸರೇ ನಂದಿದೆ. ಪಕ್ಷ ಪಕ್ಷ ನಿಷ್ಠೆಯನ್ನು ನಮ್ಮ ನಾಯಕರುಗಳು ಮೇಲೆ ಕೂತ್ಕೊಂಡು ನೋಡ್ತಾ ಇದ್ದಾರೆ, ಅವರು ಅದನ್ನು ಗಮನಿಸ್ತಾ ಇದ್ದಾರೆ. ಈಗಾಗಲೇ ಟಿಕೆಟನ್ನು ಅಸೆಂಬ್ಲಿನಲ್ಲಿ ಕೊಡಬೇಕಾದ್ರೂ ಹಾಗೆ ಏನು ಕೊಡಲಿಲ್ಲ, ಸರ್ವೆ ಮಾಡಿಯೇ ಕೊಟ್ಟಿದ್ದು. ಇದನ್ನು ಕೂಡ ಎಲ್ಲ ಜಿಲ್ಲೆಗಳಲ್ಲಿ ಸರ್ವೆ ಮಾಡಿಸ್ತಕ್ಕಂಥದ್ದು, ಲೀಡರ್ಗಳ ಅಭಿಪ್ರಾಯವನ್ನು ಕೇಳ್ತಕ್ಕಂಥದ್ದು ಎಲ್ಲದೂ ಕೂಡ ಅವರು ಮಾಡ್ತಾ ಇದ್ದಾರೆ. ಹಾಂ, ಶಾರ್ಟ್ಲಿ ಆಗತ್ತೆ. ಇಲ್ಲಿ ನಮಗೆ ಏನೇನು ನಾವು ಟಿಕೆಟಿಗೆ ಅರ್ಜಿ ಹಾಕಿದ್ವಿ, ಅರ್ಜಿ ಹಾಕಿದಂಥ ಎಲ್ಲ ಆಕಾಂಕ್ಷಿಗಳನ್ನು ಒಂದು ಸಭೆಯನ್ನು ಮಾನ್ಯ ಕೆ ಪಿ ಸಿ ಸಿ ಅಧ್ಯಕ್ಷೆ ನಮಗೆ ಕರೆದಿದ್ರು. ಕೆ ಪಿ ಸಿ ಸಿ ಅಧ್ಯಕ್ಷೆ ಕರೆದಿದ್ರು. ಪ್ರತಿಯೊಬ್ಬರ ಅಭಿಪ್ರಾಯವನ್ನು ತೆಗೆದುಕೊಂಡ್ರು. ಕೆಲವರು ಓಪನ್ ಆಗಿ, ಸರ್ ನಾನು ಅರ್ಜಿ ಹಾಕಿರೋದು ಹೌದು, ನನಗೆ ಬೇರೆ ಏನಾದರೂ ಅವಕಾಶ ಕೊಟ್ಟರೆ ನೀವು ಬೇರೆಯವರಿಗೆ ಟಿಕೆಟನ್ನು ನೀಡಿ ಅನ್ನತಕ್ಕಂಥ ಸ್ಪಷ್ಟ ಅಭಿಪ್ರಾಯಗಳನ್ನು ಕೂಡ ಬೇರೆ ಬೇರೆ ಕಾನ್ಸ್ಟಿಟ್ಯೂನ್ಸಿಗಳಲ್ಲಿ ಹೇಳಿದರು. ಆ ಸಂದರ್ಭದಲ್ಲಿ ಮಾನ್ಯ ಕೆ ಪಿ ಸಿ ಸಿ ಅಧ್ಯಕ್ಷರು ಕೂಡ, ನೀನು ಈ ಬಾರಿ ನೀ ಬೇಡ, ಬೇರೆಯವರಿಗೆ ಅವಕಾಶ ಮಾಡಿಕೊಡ್ತೀವಿ, ನಿನಗೆ ಬೇರೆ ಅವಕಾಶ ಮಾಡಿಕೊಡ್ತೀವಿ ಅನ್ನತಕ್ಕಂತಹ ಮಾತುಗಳನ್ನು ನೇರ ಹೇಳಿ.